ಅಂದರೆ ಮೂರು ಸಾಲಿನ ಪದ್ಯ ಅಲ್ಲ? ನೀವೇನು ಕಲ್ತ್ಕೊಂಡಿದ್ದೀರಾ ಈಗ? ನಿನ್ನ ಹೆಸರೇನಪ್ಪ? ಬಿ ಸಿ ಎ ಮೂರನೇ ಸೆಮಿಸ್ಟರ್, ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾನಿಲಯದಲ್ಲಿ ಮೂರನೇ ಸೆಮಿಸ್ಟರ್ ಓದ್ತಾ ಇದ್ದೀರಾ ಈಗ. ನಾನು ತ್ರಿಪದಿ, ನಿನ್ನ ಹೆಸರೇನಪ್ಪ?
ರೀಮಾ.
ಆ, ರೀಮಾ. ನನ್ನ ವಿದ್ಯಾರ್ಥಿಗಳು ಎಷ್ಟು ಚಂದ ಕನ್ನಡ ಕಲಿತಾ ಇದ್ದಾರೆ ಜೆ ಸಿನಲ್ಲಿ ಅನ್ನೋಕ್ಕೆ ತುಂಬ ಖುಷಿ ಆಗುತ್ತೆ, ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾನಿಲಯದಲ್ಲಿ. ಈಗ ರೀಮಾ ಹೇಳ್ತಾರೆ. ಈಗ ತ್ರಿಪದಿ ಅಂದರೆ ಏನಪ್ಪ?
ತ್ರಿಪದಿ ಎಂದರೆ ಮೂರು ಸಾಲಿನ ಪದ್ಯ.
ಹಾಂ, ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ. ನೀವೇನಾದರೂ ಹೇಳ್ತೀರಾ ತ್ರಿಪದಿ ಬಗ್ಗೆ?
ಮ್ಯಾಮ್, ನಾವಿವತ್ತು ಸರ್ವಜ್ಞ ತ್ರಿಪದಿ ಬಗ್ಗೆ ಹೇಳ್ತಿದ್ದೀವಿ.
ಓ, ಹ್ಞೂ.
ಸರ್ವಜ್ಞ ಅವರು ತ್ರಿಪದಿಗಳು ಸಮಾಜಕ್ಕೆ ತುಂಬ ಒಳ್ಳೆಯ ಸಂದೇಶವನ್ನು ನೀಡಿದೆ.
ತ್ರಿ ಇವರು ಉದಾಹರಣೆ ತಗೋತಾ ಇದ್ದಾರೆ ಸರ್ವಜ್ಞನ ತ್ರಿಪದಿಗಳು ಅಲ್ಲ, ಅದು ಸಮಾಜಕ್ಕೆ ಏನು ಬೇಕೋ ಆಯಾ ಕಾಲಮಾನಕ್ಕೆ ಉತ್ತಮವಾದಂಥ ಸಂದೇಶಗಳನ್ನು, ಆಯಾ ಜೀವನ ಶೈಲಿಯನ್ನು, ಆಯಾ ಕಾಲಮಾನದ ಅಲ್ಲಿದ್ದಂಥ ಪದ್ಧತಿಗಳನ್ನು ಅಥವಾ ಅಲ್ಲಿ ವಿಚಾರಧಾರೆಗಳನ್ನು ಸಮಾಜಕ್ಕೆ ಒಂದು ಉನ್ನತ ಮಾರ್ಗ ತೋರಿಸೋದಕ್ಕೋಸ್ಕರ ಇಡೀ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ವಿಚಾರಧಾರೆಗಳನ್ನು ಸರ್ವಜ್ಞ, ಅದಕ್ಕೆ ಸರ್ವಜ್ಞ ಅಂತ ಕರೀತಾರೆ, ಎಲ್ಲವನ್ನ ಬಲ್ಲಂಥವ್ರು ಅಂತ ಹೇಳಿ. ಹಾಗಾಗಿ ಸರ್ವಜ್ಞನ ತ್ರಿಪದಿಗಳನ್ನು ತಗೋತಾ ಇದ್ದಾರಂತೆ. ಒಂದು ತ್ರಿಪದಿಯನ್ನು ಉದಾಹರಣೆ ಕೊಡ್ತೀಯಪ್ಪ?
ಸಾಲವನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ.
ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಅದನ್ನು ಉದಾಹರಣೆ ತಗೊಂಡಿದ್ದಾರೆ. ತುಂಬ ಖುಷಿಯಾಗುತ್ತೆ ನೀವು ಕಲಿತಕ್ಕಂಥದ್ದು. ಮುಂದೆ ಉನ್ನತ ಮಟ್ಟದಲ್ಲಿ ಕಲೀರಿ, ಒಲ್ಲ ಒಂದು ಉತ್ತಮವಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗಿ ಪರೀಕ್ಷೆಯನ್ನು ಹೊರತುಪಡಿಸಿದ್ರು ಕೂಡ ಮುಂದಿನ ನಿಮ್ಮ ತಲೆಮಾರುಗಳಿಗೆ ಬೇಕು ಅದನ್ನು ಸಂದೇಶ ರವಾನೆ ಮಾಡೋದಕ್ಕೆಲ್ಲ. ವ್ಯಾಕರಣ ಛಂದಸ್ಸಾಗಿರಲಿ, ಕನ್ನಡದಲ್ಲಿರ್ತಕ್ಕಂಥ ಸಾಹಿತ್ಯದ ಕೃಷಿ ಆಗಿರಲಿ, ನಮಗೆ ತುಂಬ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತವೆ. ಹಾಗಾಗಿನೇ ಎಲ್ಲ ಮೊದಲುಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ಜ್ಞಾನಪೀಠ ಕುವೆಂಪು ಅಂತ ಕವಿ, ಮಹಾನ್ ಕವಿ ಇದ್ದಾರೆ, ಬೇಂದ್ರೆಯವರಿದ್ದಾರೆ, ವಚನ ಸಾಹಿತ್ಯ ಇದೆ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ. ಇಡೀ ಬ ಪ್ರಪ ವಿಶ್ವ ಸಾಹಿತ್ಯದಲ್ಲೇ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಹಾಗಾಗಿ ಸಾಹಿತ್ಯವನ್ನು ಓದಿ ಖುಷಿಗೋಸ್ಕರ ಓದಬೇಕು, ಅಂಕಗಳ ಬಂದೇ ಬರುತ್ತೆ ಖಂಡಿತವಾಗಿ ಅಲ್ಲ. ಜ್ಞಾನಾರ್ಜನೆಗೋಸ್ಕರ ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ಬೇರೆ ಭಾಷೆಯವರು ಕೂಡ ಇದ್ದೀರಿ, ಆಗ ಆದರೂ ಕೂಡ ಕನ್ನಡವನ್ನು ಅದ್ಭುತವಾಗಿ ಕಲಿತಾ ಇದ್ದೀರಾ, ತುಂಬ ಖುಷಿಯಾಗಿದೆ.